ಸ್ನೇಹಿತರೆ, ನಿಜವಾದ ಹಬ್ಬ ಯಾವತ್ತು ಅಂದರೆ ಅದು ನಮ್ಮ dboss ಅವರಿಗೆ ಬೇಲ್ ಸಿಕ್ತಲ್ಲ. ಎಸ್, ನಿನ್ನೆ ನಿಜವಾದ dboss ಹಬ್ಬ ಅದ್ಧೂರಿಯಾಗಿ ನಡೀತು. ಎಲ್ಲಿ ನಡೀತು ಗುರು, ಯಾವಾಗ ನಡೀತು ಗುರು ಅಂತ ನೀವು ಕೇಳ್ಬೋದು. ಖಂಡಿತವಾಗಿಯೂ ತುಂಬ ಕಡೆ ನಡೀತು. ಅದರಲ್ಲೂ ನಮ್ಮ ಮಹಾದೇವಪುರದ ನಮ್ಮ ಕೃಷ್ಣಮೂರ್ತಿ ನಮ್ಮ ಮತ್ತು ಅವರ ಸ್ನೇಹಿತರುಗಳು ಎಲ್ಲರೂ ಕೂಡ ಸೇರಿ ನಿಜವಾಗ್ಲೂ ಹಬ್ಬನೇ ಆಚರಣೆ ಮಾಡಿಬಿಟ್ರು ಅಂತ ಹೇಳ್ಬೋದು. ಸಂಭ್ರಮಾಚರಣೆ ಯಾವ ರೀತಿ ಇತ್ತು ಅಂತ ಕೆಲವೊಂದು ವಿಡಿಯೋಗಳಿದೆ, ನಿಜವಾಗ್ಲೂ ನಿಮಗೆ ತೋರಿಸ್ತಾ ಹೊರಡ್ತೇನೆ, ನೋಡ್ಬೋದು ನೀವು. ಅವರ ಪ್ರೀತಿ, dboss ಅವರ ಮೇಲಿನ ಪ್ರೀತಿ ಯಾವ ರೀತಿ ಇದೆ ಅಂತ ನೀವು ನೋಡ್ತಾ ಇರ್ಬೋದು ನೀವು. ಅವರು ದೇವಸ್ಥಾನಕ್ಕೆ ಹೋಗ್ತಾರೆ, ಫೋಟೋ ತೆಗೆದುಕೊಂಡು ಹೋಗ್ತಾರೆ, ಅಲ್ಲಿ dboss ಅವರ ಹೆಸರಲ್ಲಿ ಪೂಜೆಯನ್ನು ಮಾಡಿಸ್ತಾರೆ. ಎಸ್, ನೀವು ನೋಡ್ತಾ ಇರ್ಬೋದು ಅವರ ಪ್ರೀತಿಗೆ, dboss ಅಭಿಮಾನಿಗಳ ಪ್ರೀತಿಗೆ ಕೊನೆ ಎಲ್ರಿ, ಅವರ ಪ್ರೀತಿನೇ ಪ್ರೀತಿ. ನೆಕ್ಸ್ಟು ನೀವು ನೋಡ್ತಾ ಇರಬಹುದು ಪಟಾಕಿಗಳು ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ. ನೀವು ತುಂಬ ಜನ ಹೇಳ್ತಾ ಇರ್ತಾರಪ್ಪ ಏನಂತ, dboss ಅಭಿಮಾನಿಗಳಿಗೆ dboss ಅವ್ರು ಕಾಸು ಕೊಡ್ತಾರೆ ಅಂತ. ಇವಾಗ ನೀವು ನೋಡ್ತಾ ಇದ್ದೀರಾ dboss ಅವರು ಹಾಸ್ಪಿಟ್ಲಲ್ಲಿ ಇದ್ದಾರೆ, ಅವ್ರಿಗೆ ಯಾರೋ ಕಾಸು ಕೊಟ್ಟು ಪಟಾಕಿ ಹಚ್ಚಿ ಅಂತ ಇದ್ದಾರಾ? ಇಲ್ಲ, ಅದು ಅವರ ಸ್ವಂತ ಖರ್ಚಿನಲ್ಲಿ ಸಾವಿರಾರು ರೂಪಾಯಿ ಪಟಾಕಿಯನ್ನು ಹಚ್ಚಿ ಒಂದು ಸಂಭ್ರಮಾಚರಣೆಗೆ ಇವರು ಹೆಸರಾಗ್ತಾರೆ. ಆನಂತರ ಇನ್ನೊಂದು ವಿಡಿಯೋ ಇದೆ, ನೀವು ನೋಡಲೇಬಹುದು. ಆ್ಯಕ್ಚುಲಿ ಇದಕ್ಕೆ ನಾನು ವಾಯ್ಸ್ ಓವರ್ ಕೊಡಲ್ಲ, ನೀವೇ ನೋಡ್ಬೋದು. ಆ ತೆಂಗಿನಕಾಯಿಯಲ್ಲಿ ಕರ್ಪೂರವನ್ನು ಇಟ್ಟು dboss ಅವರ ಫೋಟೋಗೆ ನೀವು ಮುಂದೆ ನೋಡಿ, ನಿಮಗೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿದೆ. ಎಸ್, ಇದೆಲ್ಲವೂ ಆದಮೇಲೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನಮಸ್ಕಾರ.